ರಾಜೀನಾಮೆ ತಗೊಳ್ಳಿ ಅಂತ ನಮ್ಮ ಚೀಫ್ ಮಿನಿಸ್ಟರ್ ಕೊಡ್ತಾ ಇದ್ದಾರೆ. Because you have done against your constitution. ಆದ್ರೆ ನಾಚಿಕೆ ಮರ್ಯಾದೆ ಇಲ್ಲ, ಏನ್ ಮಾಡಿದ್ರೆ ನಡೀತದೆ, ಏನು ಮಾಡ್ಬೋದು ಅಂತೇಳುವ ಚಿಂತನೆ ಇದೆ, ದ್ವೇಷದ ರಾಜಕಾರಣ ಇದೆ. ನಾವು ಸಕ್ರಿಯರಾಗಬೇಕಾಗುತ್ತೆ, ನಮ್ಮ ಕಾರ್ಯಕರ್ತರು ಸಕ್ರಿಯರಾಗಬೇಕು. ಇವತ್ತು ತಂದಿರ್ತಕ್ಕಂಥ ಎಲ್ಲ ಕಾನೂನುಗಳು ಸಮಾಜವನ್ನ ಒಡೆಯತಕ್ಕಂಥದ್ದು. ಯಾಕೆ ಕೌ ಸ್ಲಾಟರಿಗೆ ಯಾಕೆ ತರ್ತಾರೆ? ಏನು ಅವಶ್ಯಕತೆ ಇತ್ತು? ಏನು ಅಗತ್ಯ ಇತ್ತು? ಯಾಕೆ ಆಂಟಿ ಕನ್ವರ್ಷನ್ ಬಿಲ್ ತರ್ತಾರೆ? ಏನು ಅವಶ್ಯಕತೆ ಇತ್ತು? ಯಾರನ್ನು ಗುರಿ ಇಟ್ಟು ತಂದಿರಿ? ನೀವು ತಂದಿರ್ತಕ್ಕಂಥದ್ದು ಒಂದು ಸಮುದಾಯವನ್ನ ಗುರಿ ಇಟ್ಟಲ್ವಾ? ಅಲ್ಲ ಅಂತ ಹೇಳಿ ನೀವು ಅಲ್ಲ ಅಂತ ಹೇಳುವ ಧೈರ್ಯ ನಿಮ್ಗಿದ್ಯಾ? ಕಾನೂನಿನಡಿಯಲ್ಲಿ ಎಲ್ಲರೂ ಈಕ್ವಲ್. ಅವರಿಗೊಂದು ಕಾನೂನು ಬೇಕು, ಇವರಿಗೊಂದು ಕಾನೂನು ಬೇಕಾ? ಇದಾ ಪ್ರಜಾತಂತ್ರ? ಇದೇನು ನಮ್ಮ ಸಂವಿಧಾನ? ಈಗ ರಸ್ತೆಯಲ್ಲಿ ಸುತ್ತಾಡ್ತಾರೆ, ಬೀದಿ ಇದ್ದ ಪಾದಯಾತ್ರೆ, ಪಾದಯಾತ್ರೆ ಯಾಕೆ? ಫಾರ್ what purpose? ಯಾವ ಉದ್ದೇಶಕ್ಕಾಗಿ ಪಾದಯಾತ್ರೆ ಅಂತ ಕೇಳಿದ್ರೆ ಬಿಜೆಪಿ ಅವರಿಗೆ ಗೊತ್ತಿಲ್ಲ. ಬಹುಶಃ ನಿಮ್ಮ ಎಂ ಎಲ್ ಎ ಗೊತ್ತುಂಟ ಇಲ್ಲ ನನಗೆ ಗೊತ್ತಿಲ್ಲ. ಅವರು ಹೋಗ್ತಾರೆ, ನಾನು ಹೋಗ್ತೀನಿ. ಜನ ಬೀದಿಯಲ್ಲೆಲ್ಲ ಚೀತು ಅಂತ ಇವರ ಪಾದಯಾತ್ರೆ ಕೇಳಿ ಯಾಕೆ ಹೋಗ್ತಾ ಇದ್ದೀರಿ ಅಂತ ಕೇಳಿದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕು. ಆಯ್ತಪ್ಪ, ಸಿದ್ದರಾಮಯ್ಯ ರಾಜೀನಾಮೆ ಕೇಳ್ಬೇಕು, ಪಾದಯಾತ್ರೆ ಮಾಡ್ಬೇಕಾ? ಏನ್ ಮಾಡಿದ್ದಾರೆ ಹೇಳಿ, ಯಾಕೆ ಹೇಳಿ ಅಂತ ಕೇಳಿದ್ರೆ ನಿಮ್ಮ ರಾಜೀನಾಮೆ ಕೊಡುವವರೆಗೆ ನಾವು ಮನೆಗೆ ಹೋಗುದಿಲ್ಲ ಅಂತ. ಅಯ್ಯೋ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಕ್ಕೆ ನಿಮ್ಗೂ ಏನ್ ಸಂಬಂಧ? Siddaramaiah belongs to Congress party. ಅವರಿಗೆ ಇಲ್ಲಿ ಕೂತಿರ್ತಕ್ಕಂಥ ನಾಯಕರ ಬೆಂಬಲ ಇದೆ, ನಿಮ್ಮ ಬೆಂಬಲ ಇದೆ, ಶಾಸಕರ ಬೆಂಬಲ ಇದೆ. ಅವರು ರಾಜೀನಾಮೆ ಕೊಡಬೇಕು ಕೊಡಬಾರ್ದು ನಾವು ತೀರ್ಮಾನ ಮಾಡ್ತೀವಿ. ನೀವ್ಯಾರು ಹೇಳಿಕ್ಕೆ? ನಿಮ್ಗೆ ಯಾವ ಶಕ್ತಿ ಇದೆ? ಆಯ್ತಪ್ಪ, ಅವರ ಮೇಲೆ ಕೇಸ್ ಇದೆ, ಕರಪ್ಷನ್. ಅಯ್ಯೋ, ಕರಪ್ಷನ್ ಕೇಸು ಆಗಿದ್ದೇನು? ಮೂಡಾದಲ್ಲಿ ಮೂರು ಎಕರೆ ಹದಿನೇಳು ಸೆನ್ಸು ಜಾಗ ಸಿದ್ದರಾಮಯ್ಯನವರ ಹೆಂಡತಿಯ ಹೆಸರಿನಲ್ಲಿದ್ದ ಜಾಗ ಮೂಡ ವಶಪಡಿಸಿಕೊಂಡ. ಆ ವಶಪಡಿಸಿಕೊಂಡ ಜಾಗಕ್ಕೆ ಮೂಡಾದವರು ತೀರ್ಮಾನ ಮಾಡಿದ್ದಾರೆ, ನಾವು ಮೂರು ಎಕರೆ ಹದಿನೇಳು ಸೆನ್ಸ್ ಜಾಗ ತೆಗೆದುಕೊಂಡು ಸೈಟ್ ಮಾಡಿದ್ದೇವೆ, ಅದು ನಮಗೆ ತಿಳುವಳಿಕೆ ಇಲ್ಲದೆ ಆಗಿದೆ, ಅದರ ಬದಲಿಗೆ ನಾವು ಅವರಿಗೆ ಬದಲಿ ಸೈಟನ್ನು ಕೊಡ್ತೀವಿ. ಅದು ಎಷ್ಟು? ಮೂರು ಎಕರೆ ಹದಿನೇಳು ಸೆನ್ಸ್ ಅಲ್ಲ, ಮೂರು ಎರಡು ಲಕ್ಷ ಅಧಿಕ ಸ್ಕ್ವೇರ್ ಫೀಟಿಗೆ ಮೂವತ್ತೆಂಟು ಸಾವಿರ ಸ್ಕ್ವೇರ್ ಫೀಟ್ ಕೊಡ್ತಕ್ಕಂಥ ಹದಿನಾಲ್ಕು ಸೈಟ್ಗಳು ಕೊಡ್ತಕ್ಕಂಥ ಕೊಟ್ಟದ್ದು ಮೂಡ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅವಧಿಯಲ್ಲಿ ಅಲ್ಲ, ಬಿಜೆಪಿ ಸರ್ಕಾರ ಆಡಳಿತ ಇದ್ದಾಗ, ಅವರ ಚೇರ್ಮನ್ ಇದ್ದಾಗ ಮೂಡಾದಲ್ಲಿ ರೆಸೊಲ್ಯೂಷನ್ ಮಾಡಿ ಸಿದ್ದರಾಮಯ್ಯನವರ ಹೆಂಡತಿಗೆ ಕೊಟ್ಟಂತೆಯೇ ಒಂದು ನೂರ ಐವತ್ತು ಮಂದಿಗೆ ಅದೇ ರೀತಿ ಸೈಟ್ಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೊಂದು ಕೇಸ್ನಲ್ಲಿ ನನಗೆ ಅದು ಕೊಟ್ಟದ್ದು ಸಾಕಾಗುವುದಿಲ್ಲ, ನನ್ನ ಎಷ್ಟು ಜಾಗವನ್ನು ನೀವು ತಗೊಂಡಿದ್ದೀರೋ ಅಷ್ಟೇ ಕೊಡಿ ಅಂತೇಳಿ ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟು ಮೂಡಕ್ಕೆ ಚೇಮಾರಿ ಹಾಕಿ ಲ್ಯಾಂಡ್ ಫಾರ್ ಲ್ಯಾಂಡ್, ಎಷ್ಟು ತೆಗೆದುಕೊಂಡಿದ್ದೀರೋ ಜಾಗ ಅಷ್ಟೇ ಜಾಗ ಮಹಿಳೆಗೆ ಕೊಡಿ ಅಂತ ಹೈಕೋರ್ಟ್ ತೀರ್ಮಾನ ಮಾಡಿ ಜಡ್ಜ್ಮೆಂಟು ಕೊಡ್ತಾರೆ. ಆಯ್ತು, ಯಾರ ತಪ್ಪು ನಿಮ್ಗೆ ಗೊತ್ತಾಗತ್ತೆ? ಕೊಟ್ಟದ್ದು ಮೂಡ, ಜಾಗ ತೆಗೆದುಕೊಂಡದಕ್ಕೆ ಕೊಟ್ಟದ್ದು, ಅಲ್ಲಿ ಹಣಕಾಸಿನ ವ್ಯವಹಾರ ಆಗಲಿಲ್ಲ. ಕರಪ್ಷನ್ ಆಕ್ಟ್ ಎಲ್ಲಿ ಬರ್ತದೆ? ಹೌದು, ಅಲ್ಲಿ ಏನೋ ದುಡ್ಡು ಕೊಟ್ಟಿದ್ದಾರಾ? ನಿಮ್ಮ ಜಾಗ ತಗೊಂಡಿದ್ದಾರೆ, ನನ್ನ ಜಾಗ ಕೊಟ್ಟಿದ್ದಾರೆ, ಅದಕ್ಕೆ ಏನಾದ್ರು ಹಣದ ವ್ಯವಹಾರ ಆಗಿದೆಯಾ? ಕರಪ್ಷನ್ ಕೇಸ್ ಹೇಗೆ ಬರ್ತದೆ? ಆನರೇಬಲ್ ಗವರ್ನರ್, ರಾಜ್ಯಪಾಲರೇ, ನೀವು ಶೋಕಸ್ ನೋಟಿಸ್ ಕೊಟ್ರಲ್ಲ, ಅಲ್ಲಿ ಹಣದ ವ್ಯವಹಾರ ಆಗದೇ ಇದ್ದಾಗ it at the most civil case. ಏನ್ ಮಾಡ್ಬೋದು? ನಾವಿಲ್ಲಿ ಪಂಚಾಯತಲ್ಲಿ ಜಾಗ ಕೊಡ್ತೇವೆ, ಸೈಟ್ ಕೊಡ್ತೇವೆ, ಸರ್ವೆ ನಂಬರ್ ಒಬ್ಬನ ಸರ್ವೆ ನಂಬರ್ ಇನ್ನೊಂದು ಸರ್ವೆ ನಂಬರ್ ಇರ್ತದೆ. ಅಳತೆ ಮಾಡ್ಲಿಕ್ಕೆ ಹೋದಾಗ ಸರ್ವೆ ನಂಬರ್ಲಿ ಜಾಗ ಇರೋದಿಲ್ಲ. ನಾವೇನ್ ಮಾಡ್ತೇವೆ? ಕೊಟ್ಟದ್ದು ತಪ್ಪುಂದಾದರೆ ಆ ಸರ್ವೆ ನಂಬರನ್ನು ಆ ಆದ ಆ ಒಂದು ಹಕ್ಕುಪತ್ರವನ್ನು ರದ್ದು ಮಾಡಿ ಬೇರೆ ಹಕ್ಕುಪತ್ರ ಕೊಡ್ತೇವೆ. ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕಾಗತ್ತ? ಅಟ್ the most ಆ ಸರ್ವೆ ನಂಬರ್ ಇಲ್ಲ, ಆ ಜಾಗ ಇಲ್ಲ ಅಂದ್ರೆ ರದ್ದು ಮಾಡಿ ಇನ್ನೊಂದು ಸರ್ ಹಕ್ಕುಪತ್ರ ಕೊಡ್ತಾರೆ. ಅಷ್ಟೇ ಮಾಡ್ಬೋದು ಹೊರತು ಪೊಲೀಸ್ ಕಂಪ್ಲೇಂಟ್ ಕೊಡುವ ಕೇಸು ಅದು ಅಲ್ಲ. It's a civil in nature. ನಾನು ವಕೀಲನಿದ್ದೇನೆ. ನೀವು ದ್ವೇಷ ಮಾಡ್ತಿರಲ್ಲ, ಯಾರು ಬಡವರ ಪರವಾಗಿ ಕೆಲಸ ಮಾಡ್ತಾರೆ, ಯಾರು ಹಿಂದುಳಿದ ವರ್ಗದ ಒಬ್ಬ ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಒಳ್ಳೆಯ ಆಡಳಿತವನ್ನು ಕೊಡ್ತಾರೆ, ಜನಸಾಮಾನ್ಯರಿಗೆ ಇವರ ಬೆನ್ನನ್ನು ತಾಕ್ತಾರೆ, ಜನಸಾಮಾನ್ಯರು ಬದುಕಿನಲ್ಲಿ ಬೆಳಕನ್ನು ಕಾಣ್ತಾರೆ, ಅವರ ಬೆಳಕಿಗೆ ದಾರಿ ತೋರಿಸ್ತಾರೆ. ಅದನ್ನ ಈ ಬಿಜೆಪಿಯ ಮೇಲ್ವರ್ಗದ ಜನ ಒಪ್ಪೋದಿಲ್ಲ. That is what the reason. ಅದು ಮಾತ್ರವೇ ಕಾರಣ ಹೊರತು ಬೇರೆ ಯಾವುದೇ ಕಾರಣ ಇಲ್ಲ.